7ನೇ ತರಗತಿಯ ವಿಜ್ಞಾನ ಭಾಗ ಎರಡರ ಘಟಕ ಎಂಟು ಸಸ್ಯಗಳಲ್ಲಿ ಸಂತಾನೋತ್ಪತ್ತಿ ಘಟಕದ LBA ಪ್ರಶ್ನೋತ್ತರಗಳನ್ನು ಇಂದು ನೋಡೋಣ ವಿದ್ಯಾರ್ಥಿಗಳೇ. ನೋಡಿ, ಇಲ್ಲಿ ಮೊದಲನೇ ಪ್ರಶ್ನೆ ಅಂದರೆ ನಾಲ್ಕು ಉತ್ತರಗಳನ್ನು ನೀಡಿದ್ದು ಸರಿಯಾದ್ದನ್ನು ಆರಿಸಿ ಬರೆಯಿರಿ ಎಂದಿರ್ತಾರೆ. ಈ ಒಂದೊಂದಾಗಿ ಪ್ರಶ್ನೆಗಳನ್ನು ನೀವು ಬರೆದುಕೊಳ್ತಾ ಹೋಗಿ. ನೋಡಿ, ಇವು ಬಹು ಆಯ್ಕೆಯ ಪ್ರಶ್ನೆಗಳದಾವ. ಈಗ ಪ್ರಶ್ನೆಗಳನ್ನು ಬರೆದುಕೊಂಡು ಆನಂತರ ಬರುವಂಥ ಕೀ ಆನ್ಸರ್ ಒಳಗೆ ನೀವೇನು ಮಾಡಿರಿ, ಆ ಉತ್ತರಗಳನ್ನು ಬರೆದುಕೊಳ್ತಾ ಹೋಗಿ. ಐದನೇ ಪ್ರಶ್ನೆ, ಈ ಪ್ರತಿಯೊಂದು ಪ್ರಶ್ನೆಯನ್ನು ನೀವೇನು ಮಾಡಬೇಕು, ಅಚ್ಚುಕಟ್ಟಾಗಿ ಬರೆದುಕೊಳ್ಳುತ್ತಾ ಸಾಗಿ ವಿದ್ಯಾರ್ಥಿಗಳೇ. ಆರನೇ ಪ್ರಶ್ನೆಯನ್ನು ನೋಡಿ, ಸಸ್ಯಗಳಲ್ಲಿ ನಿಷೇಚನ ನಂತರ ಅಂಡಾಶಯವು ಹೀಗೆ ಬದಲಾಗುತ್ತದೆ ಅಂತಂದಾರ. ಅಂದ್ರೆ ಏನಾಗ್ತತಿ ಅನ್ನೋದನ್ನು ನೀವು ಉತ್ತರ ಕೇಳಿ ನಿಮಗೆ ಪ್ರತಿಯೊಂದು ಸಿಗ್ತಾವ. ಈಗ ನಾನು ಆನ್ಸರ್ಗಳನ್ನು ಹೇಳ್ತಾ ಹೋದ್ನಂದರೆ ಅದು ಕೆಲವೊಂದು ಗೊಂದಲಗಳು ಉಂಟಾಗ್ಬೋದು. ಅದಕ್ಕೆ ಈಗ ನಿಮಗೆ ಪ್ರತಿಯೊಂದಕ್ಕೂ ಉತ್ತರಗಳು ಈ ಪ್ರಶ್ನೆ ಪತ್ರಿಕೆ ಮುಗಿದ ತಕ್ಷಣ ಅದರ ಕೀ ಆನ್ಸರ್ಗಳನ್ನು ಕೂಡ ನಾವೇನು ಮಾಡಿರ್ತೀವಿ, ನಿಮ್ಮ ಅನುಕೂಲತೆಗಾಗಿ ಬಿಟ್ಟಿರ್ತೀವಿ ವಿದ್ಯಾರ್ಥಿಗಳೇ. ಅದನ್ನು ಸರಿಯಾಗಿ ನೋಡ್ಕೊಳ್ಳಿ. ನೋಡಿ, ಪ್ರಶ್ನೆಗೆ ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು. ಇನ್ನು ನೋಡಿ ವಿದ್ಯಾರ್ಥಿಗಳೇ, ನೆಕ್ಸ್ಟ್ ಬರುವಂಥದ್ದು ಖಾಲಿ ಬಿಟ್ಟಿರುವ ಜಾಗವನ್ನು ಸರಿಯಾದ ಉತ್ತರಗಳಿಂದ ಭರ್ತಿ ಮಾಡಿ. ಹದಿನೇಳರ ಇಪ್ಪತ್ತ್ಮೂರವರೆಗಿನ ಪ್ರಶ್ನೆಗಳು ಏನದಾವಪ್ಪ ಅಂದ್ರೆ ಬಿಟ್ಟ ಸ್ಥಳವನ್ನು ತುಂಬಿ ಅಂತದವ. ಈ ಬಿಟ್ಟ ಸ್ಥಳಗಳನ್ನು ನೀವು ಮೊದಲು ಬರೆದುಕೊಳ್ಳಿ, ಆ ನಂತರ ಅವುಗಳ ಆನ್ಸರ್ಗಳನ್ನ ಬರೆದುಕೊಳ್ಳೋಣ. ಈಗ ನೋಡ್ರಿ, ಎ ಪಟ್ಟಿಯೊಂದಿಗೆ ಬಿ ಪಟ್ಟಿಯನ್ನು ಹೊಂದಿಸಿ ಬರೆಯಿರಿ ಅಂದಾರ. ಇಪ್ಪತ್ನಾಲ್ಕು, ಇಪ್ಪತ್ತೈದು ಎರಡು ಗುಂಪುಗಳನ್ನು ನೀಡಿದಾರ, ಅವುಗಳೆರಡನ್ನು ಬರೆದುಕೊಳ್ಳಿ. ಐದನೇ ಪ್ರಶ್ನೆ ಒಂದು ವಾಕ್ಯದ ಅಥವಾ ಒಂದು ಪದದ ಪ್ರಶ್ನೆಗಳದಾವ. ಇಪ್ಪತ್ತಾರರಂತರ ಮೂವತ್ತ ಆರರವರೆಗೂ ಆ ಪ್ರಶ್ನೆಗಳನ್ನು ಬರೆದುಕೊಳ್ಳಿ ವಿದ್ಯಾರ್ಥಿಗಳೇ. ನೆಕ್ಸ್ಟ್ ನೋಡ್ರಿ, ಎರಡು ಅಂಕದ ಪ್ರಶ್ನೆಗಳು ನಲವತ್ತೊಂದರವರೆಗೂ ಇದಾವ. ನೋಡಿ, ನಲವತ್ತೆರಡು, ನಲವತ್ತ್ಮೂರು, ನಲವತ್ತ್ನಾಲ್ಕು, ನಲವತ್ತೈದನೇ ಪ್ರಶ್ನೆಯು ಕೂಡ ಎರಡು ಅಂಕದ್ದು. ಇನ್ನು ಮೂರ್ನಾಲ್ಕು ವಾಕ್ಯಗಳಲ್ಲಿ ಅಂದರೆ ಮೂರು ಅಂಕದ ಪ್ರಶ್ನೆಗಳು ಸುಮಾರು ನಾಲ್ಕು ಪ್ರಶ್ನೆಗಳದಾವ ವಿದ್ಯಾರ್ಥಿಗಳೇ. ನಲವತ್ತಾರರಿಂದ ನಲವತ್ತೊಂಬತ್ತರವರೆಗೂ ಅವುಗಳನ್ನು ನೋಡ್ಕೊಳ್ಳಿ. ನೆಕ್ಸ್ಟು ನಾಲ್ಕು ಅಂಕದ ಪ್ರಶ್ನೆಗಳು ಐವತ್ತರಿಂದ ಐವತ್ತು, ಐವತ್ತೊಂದು, ಐವತ್ತೆರಡು ಇಲ್ಲಿವರೆಗೂ ಪ್ರಶ್ನೆಗಳು ಈ ಐದು. ಇನ್ನು ಬನ್ನಿ, ಈಗ ಘಟಕ ಎಂಟು ಸಸ್ಯಗಳ ಸಂತಾನೋತ್ಪತ್ತಿಯ ಪ್ರಶ್ನವಾರು ಉತ್ತರಗಳು ಅಂದರೆ ಅವುಗಳ ಕೀ ಉತ್ತರಗಳನ್ನು ನೋಡೋಣ. ಬಹು ಆಯ್ಕೆಯ ಪ್ರಶ್ನೆಗಳ ಕೀ ಉತ್ತರಗಳನ್ನು ನೋಡ್ಕೊಳ್ತಾ ಹೋಗಿ ವಿದ್ಯಾರ್ಥಿಗಳೇ. ನೀವು ಪಾಸ್ ಮಾಡಿ ನೀವು ಬರೆದುಕೊಳ್ಬೋದು, ಯಾಕಂದರೆ ನಾವು ಪ್ರತಿಯೊಂದನ್ನು ಹೇಳ್ಕೊತಾ ಹೋದಂಗೆ ವಿಡಿಯೋ ಭಾಳ ಲೆಂದಿ ಆಗುತ್ತೆ. ಅವಾಗ ನೀವೇ ಏನು ಮಾಡ್ತೀರಿ, ಸ್ಕಿಪ್ ಮಾಡಿ ಮುಂದೆ ಹೋಗೋಕೆ ಟ್ರೈ ಮಾಡ್ತೀರಿ, ಓಡಿಸೋದಕ್ಕೆ ಟ್ರೈ ಮಾಡ್ತೀರಿ. ಅವಾಗ ಅದು ವಿಡಿಯೋ ಮಾಡಿದ್ದನ್ನು ಅಷ್ಟೊಂದು ಪರಿಣಾಮಕಾರಿ ಆಗೋದಿಲ್ಲ.
ಈಗ ನೀವು ಪ್ರತಿಯೊಂದು ಪ್ರಶ್ನೆಯ ಉತ್ತರಗಳನ್ನ ಏನು ಮಾಡ್ಬೋದು, ಈಗಾಗಲೇ ಪ್ರಶ್ನೆ ಬರೆದುಕೊಂಡಿರ್ತೀರಲ್ಲ, ಅದೇ ಪ್ರಶ್ನೆಗೆ ಉತ್ತರವನ್ನು ನೀವು ಇಲ್ಲಿ ಬರೆದುಕೊಳ್ತಾ ಹೋಗಿ ವಿದ್ಯಾರ್ಥಿಗಳೇ. ನೋಡಿ, ಈ ಪ್ರಶ್ನೆಗಳು ನಿಮ್ಮ ಎಲ್ಲ ಪರೀಕ್ಷೆಗಳಿಗೂ ಯೂಸ್ಫುಲ್ ಆಗುತ್ತೆ ವಿದ್ಯಾರ್ಥಿಗಳೇ. ಇನ್ನು ಮುಂಬರುವ ಎಸ್ ಎ ಪರೀಕ್ಷೆಗೆ ನೀವು ಈಗಿಂತ ತಯಾರಿಯನ್ನು ಮಾಡ್ಕೋಬೋದು ಈ ಪ್ರಶ್ನೆಗಳ ಆಧಾರದ ಮೇಲೆ. ಯಾಕಂದರೆ ಈ ಪ್ರಶ್ನೆಗಳ ಆಧಾರದ ಮೇಲಿನ ಆ ಏನಪ್ಪ ಅಂದರೆ ಮುಂದೆ ಬರುವಂಥ ಆ್ಯನ್ಯುವಲ್ ಎಕ್ಸಾಮ್ ಅಂದರೆ ಸೆಮಿಸ್ಟರ್ ಟೂ ಎಕ್ಸಾಮು ಇದೇ ಪ್ರಶ್ನೆಗಳ ಆಧಾರದ ಮೇಲೆ ಬಂದಿರುತ್ತೆ ವಿದ್ಯಾರ್ಥಿಗಳೇ. ನೋಡಿರಿ, ಚಿತ್ರಗಳನ್ನ ಇಲ್ಲಿ ತೆಗೆದ್ರೆ ಏನಾಗುತ್ತೆ, ಲೆಂತಿ ಆಗುತ್ತೆ. ಅದಕ್ಕೆ ಈ ಚಿತ್ರಗಳನ್ನ ನೀವೇ ತೆಗೀರಿ ಅಂದಾರ, ಆ ಚಿತ್ರಗಳನ್ನ ಬಿಡಿಸಿ.